ಮಕ್ಕಳಿಗೋಸ್ಕರ ಬಜೆಟ್ನಲ್ಲಿ ಘೋಷಣೆ ಆಗಿದ್ದ ಹೊಸ ಯೋಜನೆ NPS ವಾತ್ಸಲ್ಯ. ಈಗಷ್ಟೇ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ಯೋಜನೆಗೆ ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದಾರೆ. ಅಂದಹಾಗೆ NPS ಅಂದ್ರೇನು, ವಾತ್ಸಲ್ಯ ಅಂದ್ರೇನು, ಈ ಎಲ್ಲದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಈಗಾಗಲೇ ವಿವರ ಕೊಟ್ಟಿದ್ದೀನಿ. ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿದೆ, ದಯವಿಟ್ಟು ಹೋಗಿ ಆ ಲಿಂಕ್ ನ ಕ್ಲಿಕ್ ಮಾಡಿ ನೋಡಿ. ಅಂದಹಾಗೆ ಈ ವಿಡಿಯೋದಲ್ಲಿ ಬಹಳ ಕಡಿಮೆ ಸಮಯದಲ್ಲಿ ವಾತ್ಸಲ್ಯ ಯೋಜನೆ ಬಗ್ಗೆ ಪೂರ್ತಿ ಮಾಹಿತಿ ಕೊಟ್ಟಿದ್ದೀನಿ. ನಾನು ಹೇಮಂತ್. ಯಾರಿಗೋಸ್ಕರ ಈ ಯೋಜನೆ? ಯೋಜನೆ ಹೆಸರೇ ಹೇಳೋ ಹಾಗೆ ಪಾಲಕರು ಅಥವಾ ಪೋಷಕರು ಮಕ್ಕಳ ಮೇಲೆ ತೋರಿಸೋ ವಾತ್ಸಲ್ಯವನ್ನೇ ಈ ಯೋಜನೆಗೂ ಇಡಲಾಗಿದೆ. ಇದು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗಾಗಿ ರೂಪಿಸಿರೋ ದೀರ್ಘಾವಧಿಯ ಉಳಿತಾಯ ಯೋಜನೆ NPS ವಾತ್ಸಲ್ಯ. ಈ ಯೋಜನೆಯನ್ನ ಪಿಂಚಣಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ನಿರ್ವಹಣೆ ಮಾಡ್ತಿದೆ. 18ಕ್ಕಿಂತ ಕಡಿಮೆ ವಯಸ್ಸಿನ ಎಲ್ಲ ಮಕ್ಕಳ ಹೆಸರಲ್ಲೂ ಈ ಯೋಜನೆಯ ಅಕೌಂಟ್ ಓಪನ್ ಮಾಡೋಕೆ ಅವಕಾಶ ಇದೆ. ತಿಂಗಳಿಗೆ ವರ್ಷಕ್ಕೆ ಎಷ್ಟು ಹೂಡಿಕೆ ಮಾಡಬೇಕು? ಈ ಯೋಜನೆಯಲ್ಲಿ ಕನಿಷ್ಠ ಹೂಡಿಕೆ ಎಷ್ಟು? ವರ್ಷಕ್ಕೆ ಗರಿಷ್ಠ ಎಷ್ಟು ಹಣ ಕಟ್ಬೋದು ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಸದ್ಯ ಕನಿಷ್ಠ 1000 ರೂಪಾಯಿನ ಹೂಡಿಕೆ ಮಾಡ್ಬೇಕಾಗತ್ತೆ. ಅಂದ್ರೆ ಒಂದು ವರ್ಷಕ್ಕೆ ಕನಿಷ್ಠ 1000 ರೂಪಾಯಿ ಕಟ್ಬೇಕಾಗತ್ತೆ. ಆದ್ರೆ ಗರಿಷ್ಠ ಎಷ್ಟು ಹೂಡಿಕೆ ಮಾಡ್ಬೋದು ಅನ್ನೋದನ್ನ ಮಿತಿಯನ್ನ ಹಾಕಿಲ್ಲ. ಇಲ್ಲಿ ತಿಂಗಳಿಗೆ ಒಮ್ಮೆ ಕಟ್ಬೇಕು, ವರ್ಷಕ್ಕೆ ಅರ್ಧ ವರ್ಷಕ್ಕೆ ಕಟ್ಬೇಕು ಅನ್ನೋ ನಿರ್ಬಂಧಗಳು ಏನೂ ಇಲ್ಲ. ಪಾಲಕರು ಯಾವುದೇ ದಿನ ತಮ್ಮ ಮಕ್ಕಳ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡಬಹುದು. ಖಾತೆ ಓಪನ್ ಮಾಡೋದೆಲ್ಲಿ? ಪಾಲಕರು ತಮ್ಮ ಮಕ್ಕಳ ಹೆಸರಲ್ಲಿ ಬ್ಯಾಂಕ್ಗಳು, ಅಂಚೆ ಕಚೇರಿ, NPS website ಅಥವಾ ಪೆನ್ಷನ್ ಫಂಡ್ಗಳ ಮೂಲಕ ಖಾತೆಯನ್ನ ಓಪನ್ ಮಾಡಬಹುದು. ಈ ಖಾತೆಯನ್ನ ಆನ್ಲೈನ್ ಅಥವಾ ಭೌತಿಕವಾಗಿ ಅಪ್ಲಿಕೇಶನ್ ಕೊಟ್ಟು ಕೂಡ ಶುರು ಮಾಡೋಕೆ ಅವಕಾಶ ಇದೆ. ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ? NPS ವಾತ್ಸಲ್ಯ ಖಾತೆ ಓಪನ್ ಮಾಡೋಕೆ ಮುಖ್ಯವಾಗಿ ಮಕ್ಕಳ ಹುಟ್ಟಿದ ದಿನಾಂಕಕ್ಕೆ ಸಂಬಂಧಿಸಿದ ದಾಖಲೆಗಳು ಬೇಕಾಗುತ್ತೆ. ಜನನ ಪ್ರಮಾಣ ಪತ್ರ, ಶಾಲೆಯಿಂದ ಸರ್ಟಿಫಿಕೇಟ್ ಅಥವಾ SLC certificate ಜೊತೆಗೆ ಪ್ಯಾನ್ ಕಾರ್ಡ್ ಕೂಡ ಇರಲೇಬೇಕಾಗುತ್ತೆ. ಅಕಸ್ಮಾತ್ ವಿದೇಶದಲ್ಲಿದ್ರೆ ಮಕ್ಕಳು ಅವರ ಪಾಸ್ಪೋರ್ಟ್ ಕೂಡ ಬೇಕಾಗುತ್ತೆ. ಅದ್ರ ಜೊತೆಗೆ ಪಾಲಕರ ಆಧಾರ್ ಕಾರ್ಡ್, ಮೊಬೈಲ್ ಸಂಖ್ಯೆ, ಬ್ಯಾಂಕ್ ವಿವರ ಕೂಡ ಕೊಡಬೇಕಾಗುತ್ತೆ. ಇದರಲ್ಲೂ ಹೂಡಿಕೆ ಆಯ್ಕೆಗಳಿರುತ್ತಾ? ಈ ಯೋಜನೆಯಲ್ಲಿ ಒಟ್ಟು 3 ಆಯ್ಕೆಗಳಿವೆ. ಒಂದು ಮಾಡರೇಟ್ ಲೈಫ್ ಸೈಕಲ್ ಫಂಡ್, ಇದರಲ್ಲಿ 50% ಈಕ್ವಿಟಿಗೆ ಹೂಡಿಕೆ ಆಗುತ್ತೆ. ಎರಡನೇದು ಆಟೋ ಚಾಯ್ಸ್, ಅಂದ್ರೆ ಇಲ್ಲಿ ಹೂಡಿಕೆಯಾಗೋ ಮೊತ್ತದಲ್ಲಿ ಶೇರ್ ಪೇಟೆಗೆ ಅಂದ್ರೆ ಈಕ್ವಿಟಿಗೆ ಎಷ್ಟು ಪ್ರಮಾಣ ಹೋಗ್ಬೇಕು ಅನ್ನೋದನ್ನ ಪಾಲಕರೇ ಆಯ್ಕೆ ಮಾಡ್ಕೊಳ್ಬಹುದು. ಅದರಲ್ಲಿ 25%, 50, 75% ಈಕ್ವಿಟಿ ಪ್ರಮಾಣದ ಆಯ್ಕೆಗಳಿವೆ. ಅಂದಹಾಗೆ ಸರ್ಕಾರದ ಪ್ರಕಾರ NPS ನಲ್ಲಿ ಹೂಡಿಕೆ ಮಾಡಿದ ಹಣ 9% ರಿಂದ 14ರವರೆಗೂ ಬೆಳವಣಿಗೆ ಕಂಡಿದೆ. ಅಂದ್ರೆ ಯಾವುದೇ FD RD ಗಿಂತಲೂ ಜಾಸ್ತಿ ಲಾಭ ಸಿಗುತ್ತೆ. ಆದ್ರೆ ಮಕ್ಕಳಿಗೆ ಹಣ ಸಿಗೋದು ಯಾವಾಗ? ಇಲ್ಲಿ ಪಾಲಕರು ತಮ್ಮ ಮಕ್ಕಳ ಹೆಸರಲ್ಲಿ ಅವರಿಗೆ 18 ವರ್ಷ ಆಗೋವರೆಗೂ ಹೂಡಿಕೆ ಮಾಡ್ತಾ ಹೋಗ್ತಾರೆ. ಮಕ್ಕಳ ವಯಸ್ಸು 18 ವರ್ಷ ಆಗ್ತಿದ್ದಂಗೆ NPS ವಾತ್ಸಲ್ಯ ಖಾತೆಯು ಸಾಮಾನ್ಯವಾದ NPS tyre 1 ಖಾತೆಯಾಗಿ ಬದಲಾಗುತ್ತೆ.
ಅಲ್ಲಿಂದ NPSಗೆ ಅನ್ವಯಿಸುವಂತೆ 60 ವರ್ಷ ವಯಸ್ಸಿನ ನಂತರ ಪಿಂಚಣಿ ಮತ್ತು 40% ಮೊತ್ತವನ್ನ ಒಟ್ಟಿಗೆ ಪಡಿಬಹುದು. ಸರಿಯಾಗಿ 18 ವರ್ಷಕ್ಕೆ ಅಥವಾ ಅದಕ್ಕೂ ಮುಂಚೆಯೇ ಹಣ ಪಡೆಯೋದಕ್ಕೂ ಅವಕಾಶಗಳು ಇವೆ. ಹೂಡಿಕೆ ಶುರು ಮಾಡಿದ ನಂತರ 3 ವರ್ಷದವರೆಗೂ ಹಣ ಲಾಕ್ ಆಗಿರುತ್ತೆ. ಆ ನಂತರದಲ್ಲಿ ಮಕ್ಕಳ ಶಿಕ್ಷಣಕ್ಕೆ ಅಥವಾ ಅನಾರೋಗ್ಯಕ್ಕೆ ಒಳಗಾದ್ರೆ ಹೂಡಿಕೆ ಮಾಡಿರೋ ಮೊತ್ತದಲ್ಲಿ 25%ರವರೆಗೂ ಹಣವನ್ನ ವಾಪಸ್ ಪಡೆಯೋಕೆ ಅವಕಾಶ ಇರುತ್ತೆ. ಗರಿಷ್ಠ 3 ಸಲ ಈ ರೀತಿ ಹಣ ವಿತ್ಡ್ರಾ ಮಾಡ್ಕೊಳ್ಬಹುದು. ಅಥವಾ 18 ವರ್ಷಕ್ಕೆ ಖಾತೆಯ ಹೂಡಿಕೆ ನಿಲ್ಲಿಸಿ ಹಣ ವಾಪಸ್ ಪಡೆಯೋಕ್ಕೂ ಅವಕಾಶ ಇದೆ. ಖಾತೆಯಲ್ಲಿರೋ ಒಟ್ಟು ಮೊತ್ತ 2.5 ಲಕ್ಷ ರೂಪಾಯಿಗಿಂತ ಕಡಿಮೆ ಇದ್ರೆ ಎಲ್ಲ ಹಣವನ್ನ ಒಟ್ಟಿಗೆ ವಿತ್ಡ್ರಾ ಮಾಡ್ಕೊಳ್ಬಹುದು. ಆದ್ರೆ ಖಾತೆಯಲ್ಲಿರೋ ಹಣ 2.5 ಲಕ್ಷ ರೂಪಾಯಿ ಅಥವಾ ಅದಕ್ಕಿಂತ ಜಾಸ್ತಿ ಇದ್ರೆ ಅದರಲ್ಲಿ 25%ರಷ್ಟು ಹಣವನ್ನ ಒಟ್ಟಿಗೆ ಪಡಿಬಹುದು. ಉಳಿದ 80ರಷ್ಟು ಹಣವನ್ನ ಪಿಂಚಣಿಗಾಗಿ ಖಾತೆಯಲ್ಲೇ ಉಳಿಸ್ಬೇಕಾಗತ್ತೆ. ಆದ್ರೆ 18 ವರ್ಷ ಆದ್ಮೇಲೆ ಮಕ್ಕಳು ಪೆನ್ಷನ್ ತಗೊಳ್ಬಹುದು. ಅಕಸ್ಮಾತ್ 18 ವರ್ಷಕ್ಕೂ ಮುಂಚೆನೆ ಅಕಾಲಿಕ ಸಾವಿಗೇನಾದ್ರೂ ಈಡಾದ್ರೆ ಪೂರ್ತಿ ಹಣ ಪಾಲಕರಿಗೆ ಒಪ್ಪಿಸಲಾಗುತ್ತೆ. ಕೊನೆಯದಾಗಿ NPS Vatsalya ಯೋಜನೆಗೆ ತೆರಿಗೆ ವಿನಾಯಿತಿ ಇದೆಯೋ ಇಲ್ವೋ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಆದ್ರೆ ಮಕ್ಕಳ ಹೆಸರಲ್ಲಿ ಆದಷ್ಟು ಬೇಗ ಹೂಡಿಕೆ ಉಳಿತಾಯ ಮಾಡೋದಂತೂ ಒಳ್ಳೇದೆ. ಇಂಥ ಇನ್ನಷ್ಟು ವಿಡಿಯೋಗಳಿಗಾಗಿ ನೋಡ್ತಾ ಇರಿ ET Kannada.